ಮುತ್ತಣ್ಣ, ಇನ್ನೊಂದು ಸಿಗರೇಟ್ ಕೊಡೋಣ.
ಮುತ್ತಣ್ಣ, ಇವನಿಗೊಂದು ಚಾಕ್ಲೇಟ್ ಕೊಡು.
ಆಯ್ತಣ್ಣ.
ಹ್ಞೂ.
ಏನು ರಮೇಶಣ್ಣ?
ಏನ್ಲ ಸಮಾಚಾರ?
ಏನಿಲ್ಲಣ್ಣ.
ಹಂಗೆ ನನಗೆ ನಾಲ್ಕು ಗುಟ್ಕಾ ಪ್ಯಾಕೆಟು. ಹ್ಞೂ ಹ್ಞೂ.
ಏನು ರಮೇಶಣ್ಣ, ಹೊಟ್ಟೆಗೆ ಅನ್ನ ಗಿನ್ನ ತಿಂತೀಯಾ ಹೆಂಗೆ, ಇಲ್ಲ ಗುಟ್ಕಾದಾಗೆ ಹೊಟ್ಟೆ ತುಂಬಿಸ್ಕೊಂತೀಯಾ?
ಓ, ನೀನೇನು ಕಡಿಮೆನಾ? ನೀನು ಸೇದ್ ಬಿಡೋ ಹೊಗೆ ನನ್ನ ಗಾಡಿನೂ ಬಿಡೋಕ್ಕಿಲ್ಲ.
ಓಹೋ
ಕಣಿ ಹೇಳ್ತೀನ್ರವ್ವ, ಕಣಿ ಜಕ್ಕಿಣಿ ಕಣಿ ತಾಯಿ ಎಲ್ಲವನ್ ಕಣಿ. ಇದ್ದಿದ್ದು ಇದ್ದಂಗೆ, ನಡ್ದದ್ದು ನಡ್ದಂಗೆ, ಆಗೋದು ಹೋಗೋದು ಹೆಂಗಿದ್ಯೋ ಹಂಗೇ ನುಡಿಸ್ತಾಳೆ ತಾಯಿ ಎಲ್ಲವ್ವ. ಕಣಿ ಹೇಳ್ತೀನ್ರಣ್ಣ ಕಣಿ.
ಮುಂದಕ್ಕೆ ಹೋಗವ್ವ.
ನಿನ್ನ ದುಡ್ಡು ಕಾಸಿಗೆ ಬಂದಿಲ್ಲ ಕೇಳು, ತಾಯಿ ಎಲ್ಲವನ್ ಸೂಚನೆ ಮುಟ್ಸೋಕ್ ಬಂದೀವ್ನಿ. ಮನ್ಸಿಟ್ಟು ಎಲ್ಲವನ್ ಕಣಿ ಕೇಳು, ನಿನ್ನ ಮನೆ ಬೆಳಕಾಗ್ತೈತೆ, ಕೂಸಿನ ಬಾಳು ಬಂಗಾರವಾಗ್ತೈತೆ.
ಹ್ಞೂ.
ಹ್ಞೂ.
ಇದ್ದಿದ್ದು ಇದ್ದಂಗೆ, ನಡ್ದದ್ದು ನಡ್ದಂಗೆ, ಆಗೋದು ಹೋಗೋದು ಹೆಂಗಿದ್ಯೋ ನೀ ಹಂಗೇ ನುಡ್ಸು ತಾಯಿ ಎಲ್ಲವ್ವ.
ನನಗೆ ನನ್ನ ಹಿಂದಿನ ಕತೆ ಬೇಡ, ಮುಂದಕ್ಕೆ ಏನಾಯ್ತದೆ ಅಂತ ಹೇಳು.
ಅಣ್ಣಯ್ಯ, ನಿನ್ನ ಹಿಂದಿನ ಕರ್ಮದ ಮೇಲೆ ಮುಂದಿನ ಮರ್ಮ ಹೇಳ್ತೀನಿ. ಸತ್ಯ ಆದ್ರೆ ಸತ್ಯ ಅನ್ನು, ಸುಳ್ಳಾದ್ರೆ ಸುಳ್ಳು ಅನ್ನು. ಧೂಳಿನ ಮುಸುಕು ಮುಸುಕೈತೆ ಮೈಗೆ, ಬ್ಯಾಡದ ಕಾಯಿಲೆ ಇಡ್ತೈತೆ ದಾಳಿ, ಮೈ ಮರೆವು ಬಿಟ್ಟಾರೆ ಶುಭವಾಗತೈತೆ.
ನಿನ್ನ ಒಗಟಿನ ಮಾತು ಯಾರಿಗರ್ಥ ಆಗತ್ತೆ? ಒಸಿ ಬಿಡಿಸಿ ಹೇಳವ್ವ.
ನೀನು ತಿಂದಿದ್ದು ನಿನ್ನನ್ನೇ ತಿಂತೈತೋ ಅಣ್ಣ.
ಎಲ್ಲರೂ ತಿಂತಿರೋದನ್ನೇ ನಾನು ತಿಂತಿರೋದು, ಅದರಲ್ಲಿ ಏನೈತೆ? ಇದು ತಿಂತಾ ಇದ್ರೆ ತಲೆಯಲ್ಲಿರೋ ಟೆನ್ಷನ್ ಎಲ್ಲ ಖಾಲಿ ಆಗತ್ತೆ ಕಣವ್ವ.
ನೀನೇ ಖಾಲಿ ಆಗೋ ಟೈಮ್ ಬಂದೈತೆ. ನೀನ್ ತಿಂತಿರೋದು ಒಂದಲ್ಲ ಎರಡಲ್ಲ ನೂರೆಂಟು ವಿಷ.
ಓಹೋ ಹೋ ಹೋ ಹೋ, ಕಣಿ ಹೇಳೋ ಕೊರವಂಜಿ ಡಾಕ್ಟ್ರ್ ಆಗ್ಬಿಟ್ಟವಳೆ.
ಹ್ಞೂ.
ಅಂಗೈ ಹುಣ್ಣಿಗೆ ಕನ್ನಡಿ ಬೇಕಾ? ಇದನ್ ಹೇಳಕ್ಕೆ ಡಾಕ್ಟ್ರೇ ಆಗ್ಬೇಕಾ? ಆ ಪ್ಯಾಕೆಟ್ ಮೇಲೆ ಅಷ್ಟು ದೊಡ್ಡ ಚಿತ್ರ ಹಾಕವ್ರೆ, ಅಷ್ಟು ಸಾಲ್ದಾ? ಕ್ಯಾನ್ಸರ್ ಬಂದು ನಿನ್ ಹೆಂಡ್ತಿ ಮಕ್ಳನ್ನ ಬೀದಿ ಪಾಲ್ ಮಾಡ್ತೀಯಾ?
ಏನು ಕ್ಯಾನ್ಸರಾ? ನಾನೇನು ಸುರೇಶ್ ಅಂತರ ಬಂಡಿಗಟ್ಲೆ ಹೊಗೆ ಬಿಡ್ತೀನ ಕ್ಯಾನ್ಸರ್ ಬರೋದಕ್ಕೆ?
ಹ್ಞೂ.
ಅದು ವಿಷನೇ, ಇದು ವಿಷನೇ. ನಿನಗೂ ಅದೇ ಗತಿ, ಅವನಿಗೂ ಅದೇ ಗತಿ. ಅಲ್ನೋಡು ಆ ಮಗ ಏನ್ ಮಾಡ್ತಾವ್ನೆ ಅಂತ. ನಿಮ್ಮನ್ ನೋಡಿ ಅವನು ಅದನ್ನೇ ಕಲಿತಾವ್ನೆ.
ಮಗ?
ಬುಧ ಬುಧ ದೇವಿ ನಿನಗ ನಮೋ ನಮೋ ತಾಯಿ. ಬುಧ ಬುಧ ದೇವಿ
ನೀವಿಡೋ ತಪ್ಪು ಹೆಜ್ಜೆ ನಿಮ್ ಮಕ್ಳನ್ ದಾರಿ ತಪ್ಸುತ್ತೆ. ನೀವು ಸರಿ ದಾರಿಲ್ ನಡೆದ್ರೆ ನಿಮ್ ಮಕ್ಳಿಗ್ ದಾರಿ ದೀಪವಾಗುತ್ತೆ.
ನಮೋ ತಾಯಿ.